Welcome to part two.
ನಿನ್ ಮೊಬೈಲ್ ಐತೆ, ನೀನೇ ತಬ್ಬಿದ್ರೆ ನಾನೇನ್ ಮಾಡಕ್ಕಾಗಲ್ಲ.
ಗೈಸ್, ನಮ್ಮನ್ನ ಬಿಟ್ಬಿಟ್ಟು ಹೋಗ್ಬಿಟ್ಟವ್ರೆ ಇವರು ಫ್ರೆಂಡ್ಸಾ?
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಚಿಚಿ ತುಥು. ಏ ತಗೊಳ್ಳಲ್ಲ ನಿನ್ ಫೋನ, ಯಾವ ನಾಯಿಗ್ ಬೇಕು ನಿನ್ ಫೋನು? ಗೊತ್ತಿಲ್ದಂಗೆ ಹೋಗ್ತಿದ್ದೆ, ಫೋನ್ ಬೇಡವಾ ನಿಂಗೆ? ಯಾವ್ದೋ ಕುಳ್ಳಿ ಸಿಕ್ಕುದು ಅಂತ ಕುಳ್ಳಿ ಕೈ ಬೇರೆ ಹಿಡಿದು ಕಣಂತಾರ ಅಣ್ಣ.
ಎಲ್ಲ ನಮ್ಮ ಸ್ನೇಹಿತರನ್ನ ಈಗ ಗದ್ದೆ ಒಳಗಡೆ ಇಳಿಸೋಣ ಅಂತ. ಯಪ್ಪೋ, ಈಗ ಹೆಂಗ್ ಹೋಗೋದು?
ಬೈಯಲ್ವೇನೆ ಅಣ್ಣ? ಅವ್ರ ಗದ್ದೆ ಯಾವ್ದಣ್ಣ? ಅದೆಲ್ಲ ಸರಿ.
ಯಾರಿಗ್ ಗೊತ್ತದ, ಅಲ್ಲಿಗೆ ಹೋಗ್ಬೇಕಂತ ಹೋಗ್ತಾ ಇರೋದು.
ಟವರಲ್ಲೇ ನಿಂಗ್ಸಂಗ್ ಬರ್ತೈತೆ.
ಟವರ್ ಅಲ್ಲ ಅದು, ಲೈನಲ್ಲಿ ಕರೆಂಟ್ ಪಾಸ್ ಆಗ್ತೈತೆ ಮೇಲ್ಗಡೆ.
ಅವ್ ಹೆಂಗಾಡ್ತ.
ಎಲ್ಲಿ ಅಂತ ಕೇಳ್ತಾರಲ್ಲ ಪೋ.
ಆ ಹೋಗೋಣ ಬಾ.
ದೇವರು ನಾಲ್ಕು ಕಣ್ ಕೊಟ್ಟಿರೋದು ನೋಡ್ಲಿಕ್ಕೆ, ನೋಡ್ಬೇಕು. ಹಾ, ನೋಡಲ್ ಮೇಲೆ.
ನಾನು ಮೊದಲ ಬಾರಿಗೆ ಕಾರನ್ನು
ಈ ಇದ್ರ ಇದ್ರ ಕೆಳಗಡೆ ಹಸು ಹಸು ಅಥವಾ ಏನಾದ್ರು ಎಮ್ಮೆ ಯಾವ್ದಾದ್ರು ಪ್ರಾಣಿಗಳು ಬಂದ್ರೆ ಶಾಕ್ ಹೊಡಿಯುತ್ತೆ ಇದು. ನಾವು ಅದು ಅದ್ರ ಮೈ ಮುಟ್ಟಿದ್ರೆ ನಮಗೆ ಅದು ಗೊತ್ತಾಗುತ್ತೆ. ನಾನು ನನಗೆ ಗೊತ್ತಿರೋ ಮಟ್ಟಿಗೆ ಹಸು ಹೊಡಿಯುತ್ತೆ. ಯಪ್ಪಾ, ವೈಟ್ ಪ್ಯಾಂಟ್ ಹಾಕೊಂಬಿಟ್ಟು ಗದ್ದೆಗೆ ಇಳಿತಾ ಇದೀವಿ, ನೋಡೋಣ.
ನಮ್ದು ಡ್ರೆಸ್.
<laughs> ಇಳಿ, ಏನಾಗಲ್ಲ. ಈಗ ಅಲ್ಲಿಗೆ ಹೋಗೋಣ. ನೀರಲ್ಲಿ ನೀರಲ್ಲಿ ಬುಡ್ಕೋ ಇರ್ತವೆ, ಯಾರಾದ್ರೂ ಹಂಗೆ ನೋಡ್ಬಿಟ್ರೆ ಬಾಯಿಗೆ ಹಾಕೊಂಬಿಡ್ರಿ. ಇದ್ರ ಮೇಲೆ ಹೋಗ್ಬೋದಾ ಚಿನಿ? ಹೋಗ್ಬೋದಾ ಚಿನಿ? ಹೋಗ್ಬೋದು ಹೋಗ್ಬೋದು.
ಎಲ್ಲ ಕಿತ್ತಾಕ್ಬಿಟ್ರಿ.
ನನ್ನ ಕೈಲಿ ಆಗಲ್ಲಪ್ಪ.
A few minutes later.
ನಾ ಸುಮ್ಮನೆ ಇದ್ರಾಗೆ ಇಳಿದ್ಬಿಡ್ತನಪ್ಪ ಅತ್ತಾಗೆ. ಆ ನೀರೇನೋ ಇಷ್ಟೊಂದು ತಣ್ಣಗಿದಾವೆ. ಆ ವೈಟ್ ಪ್ಯಾಂಟಲ್ಲಿ ನೋಡು. ನಮ್ಮಮ್ಮ ಏನನ್ನ ಈ ವಿಡಿಯೋ ನೋಡ್ಬಿಟ್ರೆ. ಅಲ್ಲಿ ನೋಡಿ ಅಂಕಲ್ದು ಸೈಕ್, ನಮ್ದಲ್ಲ. ಗದ್ದೆಲಿ ಉಲ್ಡಾಡ್ತವ್ರೆ, ಅಲ್ಲ ಸಾರಿ ಉಲ್ಡಾಡಿಸ್ತವ್ರೆ. ಏನಿಲ್ಲ ಅಂಕಲ್, ನೋಡಕ್ ಬಂದ್ವಿ,
ಗದ್ದೆ ನೋಡಕ್ ಬಂದ್ವಿ.
ನೋಡಿ ನೋಡ್ಲಿಕ್ಕೆ ಬಂದ್ವಿ, ನೋಡ್ಲಿಕ್ಕೆ ನೋಡಕ್ ನೋಡಕ್ ಬಂದ್ವಿ ನೋಡಕ್ಕೆ. ನಮ್ದು ತುಮಕೂರು. ಹಾ, ಈ ಕಡೆ ಗೃಹ ಪ್ರವೇಶ. ಹಾ, ರವಿ ಟ್ಯಾಕ್ಟ್ರಿ, ರವಿ ಟ್ಯಾಕ್ಟ್ರಿ ಅವರು, ಟ್ಯಾಕ್ಟ್ರಿ ರವಿ ಅವರು. ಹಾ, ಅದೇ ಅದೇ ಹಂಗೆ ನೋಡ್ಲಿಕ್ಕೆ ಬಂದ್ವಿ.
ಗದ್ದೆ ಯಾವ್ದು ಕೇಳಿ, ಗದ್ದೆ ಯಾವ್ದು?
ಹಾ,
ಅವ್ರ ಗದ್ದೆ ಯಾವ್ದು?
ಅದೇ ಅದೇ ಅಲ್ಲಿರೋದೇ ಅದು.
ಅದ್ರ ಗತ್ತೆ ಬೇರೆ, ಅದು ಅದ್ರ ಗತ್ತೆ ಬೇರೆ. ಈಗ ಏನನ್ನ ಅಕಸ್ಮಾತ್ ಗತ್ತು ಗೊತ್ತಾದ್ರೆ ನಮಗೆ ಹಿಂದೆ ಬರ್ರಿ, ನೀ ಕೆಸರು ಸಿಡಿಯುತ್ತೆ. ನಾನ್ ಸೈಡಿಗೆ ಬಂದ್ಬಿಟ್ನಪ್ಪ. ಅದು ಭತ್ತದ್ದು, ಅದಕ್ಕೆ ಮತ್ತೆ ದೊಡ್ಡದಾದ್ಮೇಲೆ ಕಿತ್ಕೊಂಡು ಇದಕ್ಕೆ ನಾಟಿ ಮಾಡ್ತಾರೆ. ಅಲ್ಲೆಲ್ಲ ಬೆಳೆಸಿರೋದು ಅದೆಲ್ಲ ಗೊಬ್ಬರಕ್ಕೆ. ಓಯ್, ಈ ಪ್ಯಾಂಟಲ್ಲಿ ಎಲ್ಲಿ ತೆಂಗಿನ ಮರ ಹತ್ತದ? ಹತ್ತಲ್ಲ.
ಸಾಧ್ಯ ಇಲ್ಲ ಈಗ.
ಯಾಕೆ?
ಆಗಲ್ಲ.
ಏನಾಯ್ತು?
ಆಗಲ್ಲ.
ಅದೇ ಏನಾಯ್ತು ಸರ್?
ಆಗಲ್ಲ, ಬೇಡ ಅದು.
ಹಾ, ಎಲ್ಲ ಒಂತಕ್ಕೆ ಹೋಗೋಣ. ಹರ್ಷ ಹತ್ತಾನೆ, ಹರ್ಷ ಹತ್ತ. ಪ್ಯಾಂಟ್ ಬಿಚ್ಚಾಕತ್ತು. ಮಾ ಯಶವಂತ ಅವ್ರ ಹೊಲಕ್ಕೆ ಹೋಗೋಣ. ಅಲ್ಲಿ ಕಾಣ್ತಾ ಇದೆಯಲ್ಲ, ಅದೇ ಅವ್ರದ್ದು ತೋಟ. ಹೋಗೋಣ ನೋಡಿ. ನಾನು ಬಿಟ್ಟು ಹೆಂಗೆ ಹೋಗ್ತಾರ, ಅಲ್ಲೊಬ್ರು ಇಲ್ಲೊಬ್ರು ಅಲ್ಲೊಬ್ರು ಬರೀ ಆಯ್ಕೊಂಡ್ ತಿನ್ನೋದಂಗೆ ಹೋಗ್ತಾ ಇರ್ತಾರೆ. ಏನು ಮಾಡೋಕ್ಕಾಗಲ್ಲ. ತೊಳ್ಕೊಳ್ಳಿ ನೀಟಾಗಿ ಕಾಲ್ನ. ಅದೇ ಯಾಕೆ ಹಂಗಾಗ್ತೀಯಾ? ಯಾಕೆ ಗ್ಯಾಪ್ ಕೊಟ್ಟೆ ಅಂತನಾ? ನಮ್ಮ ಊರುಗಳಲ್ಲಿ ರೋಡ್ ಹೆಂಗೈತೋ ಹೊಲದ ಸೆಂಟ್ರಲ್ಲಿ ಹಂಗೆ ಇಲ್ಲಿ ಚಾನಲ್ಗಳೈತೆ. ಆ ಕಡೆಗೂ ನೀರು ಬಿಟ್ಕೋ, ಈ ಕಡೆಗೂ ನೀರು ಬಿಟ್ಕೋ.
ಹೆಂಗ ಕರ್ಕೊ ಬರ್ತಾರೆ ಟ್ರ್ಯಾಕ್ಟರ್ ಎಲ್ಲ.
ಟ್ಯಾಕ್ಟ್ರಿಗೋ ಇಲ್ಲ ಬಂದೈತಲ್ಲ ದಾರಿ.
ಟ್ರ್ಯಾಕ್ಟರ್ ಬಂದೈತಲ್ಲ.
ಅದಕ್ಕೆ ಏನು ಮಾಡ್ತಾರೆ ಗೊತ್ತಾ? ಆಲ್ಮೋಸ್ಟು ಈಗ ಎಲ್ಲರ ಇದು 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 ಒಬ್ರದ್ದು ಅದೊಬ್ರದ್ದು ಅಲ್ಲ, ಇವೆರಡು ಒಬ್ರದ್ದೇನೆ. ಬಟ್ ಅದನ್ನ ಡಿವೈಡ್ ಮಾಡ್ತಾರೆ. ಯಾಕಂದರೆ ಎರಡಕ್ಕೂ ಜಾಸ್ತಿ ಆಗ್ಬಿಡುತ್ತೆ. ಈಗ ನಾಟಿ ಮಾಡಬೇಕಂದ್ರೆ ಇದು ಎರಡು ದಿವಸ ಆಗಬೇಕಾಗುತ್ತಾ, ಹಾಗಾಗಿ ಡಿವೈಡ್ ಮಾಡಿಬಿಟ್ಟು ಇದೊಂದು ದಿವಸ ಅದೊಂದು ದಿವಸ ಮಾಡ್ತಾರೆ. ಅದಾದಮೇಲೆ ನೀರಾಯ್ಸೋಕ್ಕೂ ಚೆನ್ನಾಗಿರುತ್ತೆ, ಕಿ ಭತ್ತ ಕೀಳ್ಬೇಕಾದಕ್ಕೂ ಚೆನ್ನಾಗಿರುತ್ತೆ. ಹಂಗಾಗಿ ರೀಸೆಂಟಾಗಿ ಹಾಕಿರೋ ಕವರ್ ಅದು.
ನೀರು ಆ ಕಡೆ ಈ ಕಡೆ ಹೋಗ್ಬಾರ್ದಿಲ್ಲ, ಬರ್ಕೊಂಡು ಹೋಗ್ಬಾರ್ದು ಅಂತ.
ಇದು ಹಾಳಾಯ್ತು ಏನಾದ್ರು ಏನಾದ್ರು.
ಏ ಇಲ್ಲ, ಕಿತ್ತೋಗುತ್ತೆ ಕಿತ್ತೋಗುತ್ತೆ, ಬೇಡ ಬೇಡ.
ಇಲ್ಲ ಹೇ ಹೋಗ್ಬೇಡ ಅಲ್ಲ, ಅವ್ರಿಗೆ ಬೈತದರಲ್ಲಿ ಕಷ್ಟಪಟ್ಟು ಆಗ್ತದ ನಾವು ಅಣ್ಣ ಅಲ್ಲಿ.
ಹೋದ್ರೆ ಮೇಕೆ
ಲೋ, ನಮ್ಮನ್ನೇನು ಸಣ್ಣ ಹುಡುಗರು ಮಾಡಿದ್ಯೇನಲ್ಲ
ಓ ಮಗ, ಇಲ್ಲೆಲ್ಲ ಬರ್ಬಾರ್ದ ಕಣ್ಣ.
ಹಂಗಂತ ಹೇಳಿದ್ದ ನಮಗೆ ಮೊದಲೇ ಬರಬಾರ್ದು ಅಂತ.
ಏನ ಅದೇ ಕಣ್ರ ಒಳ್ಳೆ ಅಲ್ಲ, ದೊಡ್ಡ ಹಳ್ಳಿ ಮರ ಕಾಣ್ತೈತ್ ನೋಡ ಅಲ್ಲಿ, ತೆಂಗಿನ ಮರಗಳು.
ಹಾಂ ಹಾಂ ಹಾಂ
ಅಲ್ಲಿ ಹೋದ್ರೇನೆ ಕಾವೇರಿ ಒಳ್ಳೆ.
ನಮ್ಮನ್ನ ಒಟ್ನ ಕರ್ಕೊಂಡು ಹೋಗ್ಲಿಲ್ಲಲ್ಲ ಅಲ್ಲಿಗೆ.
ಓ ಅಲ್ಲೇ ನೋಡಪ್ಪ, ಚಿಕ್ಕ ಚಿಕ್ಕ ಮರಗಳು ಇನ್ನು. ಇನ್ ಎರಡು ವರ್ಷಕ್ಕೆ ಬರ್ತಿರಲ್ಲ ಬಿಡು.
ಆಯ್ತು ಮಗ, ಎರಡು ವರ್ಷಕ್ಕೆ ನಿನ್ನ ಮದುವೆಗೆ ಬರ್ತೀವಿ ಕರೆಕ್ಟ್ ತಗ ಆರಾಮಾಗೆ.
ಅವಾಗ್ಲೇ ಕೆಡಿ ಬರ್ತಿತ್ತು.
ಅವಾಗೇ ಕೆಡವು ಕೊಟ್ಬಿಡುತ್ತೆ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಲೇ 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 ಬೇಡ ಕಣ
ಬೈಕ್ ಅಂತಾರೆ ಅವ್ರು.
ಯಪ್ಪ, ರೋಡ್ ಹೊಡಿಬೇಡ ಲೇ.
ರೋಡ್ ಹೊಡೆದ್ರೆ ಬೈಕ್ ಅಂತಾರೆ.
ಎಲ್ಲಿ ಹೊರಟಿಯ? ಜಿಂಬಾಡಿ ಜಿಂಬಾಡಿ ಅಣ್ಣ, ಎಲ್ಲೊರಟಿ?
ಇದೇನ್ ಗೊತ್ತೇನೋ? ತೋಳಲ್ವ ಕಣೋ, ತೊಲೆ ತೊಲೆ.
ಯಾಕೆ ಹಂಗ್ ನಾಯಿ ಕಡ್ದೈತೆ ನಿಂಗೆ? ಆ, ಆ, ಆ.
ಇಲ್ಲೋಡು, ಇಲ್ಲೊಂದು. ಏ ನಿಧಾನಕ್ಕಲೇ. ಆ ಹಿಡಿತವನಿಗೆ ಹಿಡಿತವನಿಗೆ ಹಿಡಿತವನಿಗೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಆ, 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 ರಾಕ್ಷಸ.
Later.
ಹಾ, ಇಪ್ಪತ್ತೈದು ಜಾಮೂನ್ ತಿಂತ ಇದೀಯಾ, ನಾನೇನ್ ಮಾಡಿದೆ ಅಂತೆ? ಏಳು ಜಾಮೂನು, ಏಳು ಕಮ್ಮಿ ಹಂಗಾರೆ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಈ ಗದ್ದೆಲಿ ಒಂದ್ಸಲಿ ಟ್ರ್ಯಾಕ್ಟರ್ ಹೊಡಿಬೇಕಾರೆ ಆ ಮೂಲೆಯಲ್ಲಿ ಗಾಡಿ ಕೂರಿಸ್ಬಿಟ್ಟಿದ್ದೀನಿ. ಈ ಸೈಡ್ ಹೊಡೆದಕ್ಕೆ ಹಿಂಗೆ ಹಿಂಗೆ ಆಗ್ಬಿಟ್ಟಿದೆ ನಮಗೂ, ಹಿಂಗೆ ಬರ್ತಾನೆ ಹಿಂಗೆ ಬರ್ತಾರೆ ಗಾಡಿ.
ಇಲ್ಲಿ ಈ ಕಡೆ ಈ ಕಡೆ. ಏನ್ ಹೇಳು ಇನ್ನೊಂದ್ಸಲ ಹೇಳೋದನ್ ಮಾತೇನು ಅಂದಲ್ಲ?
ನೀನ್ ಇಲ್ಲಿಂದ ಅಲ್ಲಿಗೆ ಹೋಗ್ಬಾ, ಐನೂರು ರೂಪಾಯಿ.
ಹಾ, ಐನೂರು ರೂಪಾಯಿ.
ಲೇ ಐನೂರು ರೂಪಾಯಿ ಬೇಡ, ನೂರು ರೂಪಾಯಿ ಕೊಡ್ ಸಾಕು ನನಗೆ.
ಅವನೇನು ಅಂದಲ್ಲ ಅವನು?
ಅವನೇ ಮಾತ್ ಮೇಲೆ ನಿಂತ್ಕೊಂತ ಅವನಿಗೆ ಹೇಳ್ದೆ, ಇವನ್ಗೆ ಹೇಳಿದ್ದು.
ಈಗ ಐತೆ.
ಸೈಕ್ ಆಗೈತೆ, ಟೆಕ್ನಾಲಜಿ ಆಗೈತಿ. ಅಲ್ಲಿಗೆ ಹಾರ್ಬಿಡು ಸಾಕು. ಓ ನಿಜ ಆಡ್ತೀಯ?
ಅಪ್ಪಿ ತಂಡಿ ಆಗೋದು ಬೇಡ ಬಿಡಪ್ಪಿ, ತಂಡಿ ಆಗೋದು ಬಿಡ.
ಓ ಮಾಗು ಟುರುಲಾ. ಮೈ ಗಾಡ್, ಅವನ ನಿಜನೇ.
ಐನೂರು ರೂಪಾಯಿ ರೆಡಿ ಮಾಡ್ಕೋ.
ಕೊಡ ಐನೂರು ರೂಪಾಯಿ.
ನಾನು ಹೇಳ್ದೆ ಒಬ್ಬ ಬೇಡ.
ಮಧ್ಯಾಹ್ನ ಬರ್ಬೋದಿತ್ತಲ್ಲಿ.
ಅವನ ಸುಮ್ಮನೆ ನಿಜ ಆರೇ ಬಿಟ್ಟೈತೆ.
ಅಲ್ಲಿ ಚಿಕ್ಕ ಚಿಕ್ಕ ಹುಡುಗರೆಲ್ಲ ಆ ಕಡೆ ಆಟ ಆಡ್ತವ್ರೆ, ದೊಡ್ಡ ದೊಡ್ಡವರೆಲ್ಲ ಇಲ್ಲ ಆಟ ಆಡ್ತವ್ರೆ, ಹುಡುಗರೆಲ್ಲ ಇಲ್ಲವ್ರೆ. ಇನ್ ಮಿಕ್ದವ್ರ ಹುಡುಗರು ನಾವ್ ಇಲ್ಲಿದ್ದೀವಿ. ಬಾಗ್ಲಿಡ ಬಾಗ್ಲಿಡ. ಅಕ್ಕ, ಈಗ ರೂಮ್ ಗೇಮಿಂದು ರೂಲ್ಸ್ ಹೇಳ್ಬೇಕಪ್ಪ.
ಏನು ಗೊತ್ತಾ ಗೇಮು?
ಹ್ಞೂ ಹೇಳಕ್ಕ.
ವಿಡಿಯೋ ಆಫ್ ಮಾಡಪ್ಪ.
ಇಲ್ಲ ಇಲ್ಲ, ಏನಾಗಲ್ಲ.
ಅಣ್ಣ, ನಾನು ಹಿಂಗ್ ಹೇಳದ
ಹಾ ಹೇಳ್ಬೇಕು.
ಒಂದು ಸಾಂಗು ಅಥವಾ ಮೂವಿ ನೇಮು ಇಲ್ಲ ಪ್ಲೇಸ್ ಎನಿಥಿಂಗ್ ಏನಾದ್ರೂ ಸೆಲೆಕ್ಟ್ ಮಾಡ್ಕೋಬಹುದು. ಅದನ್ನ ಬಾಯ್ ಬಿಟ್ಟು ಹೇಳಂಗಿಲ್ಲ.
ಓಕೆ
ವಿತ್ ಎಕ್ಸ್ಪ್ರೆಷನ್ ಆಕ್ಷನ್ ಮಾಡಿ ಸ್ವಲ್ಪ ಸಿಗ್ನೇಚರ್ ಅವೆಲ್ಲ ಹೇಳಿ ಸಾಂಗ್ ನ ನೀವು ಕೇಳಬೇಕು ಅದ್ರಲ್ಲಿ ಯಾರು ಕಂಡು ಹಿಡಿತೀರಾ ಅವ್ರು.
ಓಕೆ ಓಕೆ, ಎರಡು ಟೀಮ್ ಮಾಡಿ ಮತ್ತೆ ಬೇಗ.
Two hours later.
ಕತೆ.
ಕತೆ, ಮೂವಿ, ಕವನ,
ಅದೇ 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 ನಮ್ಮ ಟೀಮಿಂದ ಫುಲ್ ಸ್ಟ್ರಾಂಗ್ ಆಗೈತೆ ಅಕ್ಕ. ಈ ಕಡೆ ಈ ಕಡೆ ನಮ್ದೇ ಪಾಯಿಂಟ್ ಅಕ್ಕ, ತಲೆ ಕೆಡ್ಸ್ಕೊಬೇಡ.
ಗುಳಿ, ಗುಳಿ, ದನ, ಎಮ್ಮೆ, ಕೋಣ.
ಏನು ಮಾತಾಡ್ಬೇಡಿ ನೀವು. ನೋಡ ಹುಡುಗಿ, ನೋಡ ಹುಡುಗಿ. ಪುರಿ ಅಣ್ಣ, ಲಡ್ಡು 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 ಲಡ್ಡು. ಟೈಮು ಟೈಮ್ ಹೋಯ್ತಾ, ಟೈಮ್ ಹೋಯ್ತಾ? ಏ ಚ್, ಚ್, ಚ್.
ಗೂಳಿಗೆ ಕೊಂಬೈತಲ್ಲ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಏ ಇರೋ ನಿಮಿಷ, ಹೇಳ ಹೇಳ ಹೇಳ,
ಯಾವ ಸಾಂಗ್ ಇದು?
ಕೇಳಿಸ್ಬಿಡಕ್ಕ.
ಯಾರು ಹೀರೋ?
ಗೊತ್ತಾಯ್ತು ಹಂಗಾರೆ, ಗೊತ್ತಾಯ್ತು ಗೊತ್ತಾಯ್ತು.
ಮೂವಿ ಹೆಸರು ಹೇಳು. ಮೂವಿ ಹೆಸರು ಗೊತ್ತಾಗ ಹೀರೋ ಹೆಸರು ಹೇಳು.
ನಾಚಿಕೆ ಬಿಡ್ರಿ, ಇನ್ನೂ ಎರಡು ಹಾಕ್ತಿವಿ, ಪಾಯಸ ಮತ್ತೆ ಉಪ್ಪಿನಕಾಯಿ.
ನೀಟಾಗಿ ಫೋಟೋ ಹೊಡ್ಬಿಟ್ಟು ಅವ್ರು ನಮ್ಮ ನನ್ನ ತಂಗಿಯರ್ನ ಹಾಕ್ರ ಒಂಚೂರು ನೆಗಡವ ನೀ ಕತ್ತೈತವ ತಲೆ ಐತವ ಒಂಚೂರ ನೀರ್ ಹಾಕ್ರಪ್ಪ ಇಲ್ಲಿ ಒಂಚೂರು.
ಓ ಅಂಕಲ್, ಅಂಕಲ್ ಇಲ್ಲಿ ನೋಡಿ ಒಂಚೂರು. ಅಂಕಲ್ ಅಷ್ಟು ಸ್ವಲ್ಪ ಹಾಕೋದು. ಅಂಕಲ್ ಉದಾರವಾದ ಮನಸ್ಸಿನಿಂದ ಹಾಕಿ ಅಂಕಲ್, ಅಂಕಲ್ ಹಾಕಿ ಅಂಕಲ್, ಸರಿಯಾಗಿ ಹಾಕ್ಬೇಕು. ಇಲ್ಲ ಹಾಕಿ ಹಾಕಿ ಹಾಕಿ. ಓಕೆ ರೆಡಿನಾ?
ಇಲ್ಲಿ ನೋಡಿ, ಡ್ರೈ ಜಾಮೂನ್ ಯಾರು ಜಾಸ್ತಿ ತಿನ್ನುತ್ತಾರೆ ಅಂತ ಟೆಸ್ಟ್ ಮಾಡುತ್ತಿದ್ದಾರೆ.
ಜಾಸ್ತಿ ತಿಂದಾಗ ಐನೂರು ರೂಪಾಯಿ. ಸುಮ್ನೆ ಕಾಂಪಿಟೇಷನ್ ಮಾಡ್ಬಿಟ್ಟು ಅದಕ್ಕೆ ಬೇಗ ಆಯ್ತು, ಯಾಕೆ ಕೊಡೋದು?
ನಮ್ಮ ಕಡೆಯಿಂದ ನಮ್ಮ ಯಶವಂತಿಗೆ ಗಿಫ್ಟ್ ಅಪ್ಪು.
ಅದು ಒರಿಜಿನಲ್ ಎಕ್ಸ್ಪ್ರೆಷನ್ ಬರಲ್ಲ.
ಕರೆಕ್ಟ್.
ಮಗ ಇದೆ ಮಗ, ಹೆಂಗೈತ್ ಮಗ?
ಅಕ್ಕ ಗಿಫ್ಟ್ ಕೇಳ್ತಿದ್ದಲ್ಲ, ಬಾರಕ್ಕ ಬಾರಕ್ಕ, ಇಲ್ಲಿ ಕೊಡ್ತೀವಿ ಬಾರಕ್ಕ.
ಕೂಗ್ದೆ ಬರ್ಲಿಲ್ಲ.
ಎಲ್ಲ ಕೂಗ್ದೆ ಹರ್ಷ, ಹೇಳಿ ತಕ ಬಂದಿದ್ದೀನಿ, ಹೇಳಿ ತಕ ಬಂದಿದ್ದೀನಿ. ಇದು ಯಾರ ಕಡೆಯಿಂದ ಪ್ರೆಸೆಂಟ್ ಹರ್ಷನಾ? ನನ್ನ ಕೈ ಕೊಡ್ಬೇಕು ಓನರ್ಗೆ.
ಹರ್ಷ ಐವತ್ತು ರೂಪಾಯಿನೂ ಕೊಟ್ಟಿಲ್ಲ ಅದಕ್ಕೆ, ನಮ್ಮ ಕಡೆಯಿಂದ ಬಂದಿರೋದು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಈಗ ಹೋಮ್ ಟೂರ್ ಮಾಡಿದ್ದಾಯಿತು, ಈಗ ವಾಪಸ್ ಹೋಗುವಂಥ ಸಮಯ. ವೆದರ್ ನೋಡಿ ಎಷ್ಟು ಚೆನ್ನಾಗಿದೆ ಬೆಳಗ್ಗೆ. ಇಷ್ಟೆಲ್ಲ ಆದಮೇಲೆ ಈಗ ವಾಪಸ್ ಹೋಗೋಕೆ ಮನ್ಸಾಗ್ತಿಲ್ಲ, ಆದರೂ ಹೋಗಲೇಬೇಕು. ನೀವು ಎಲ್ಲ ಕುಡಿತಾರೆ ಕ್ಯಾಟ್ರಿಂಗ್ ಕೆಲಸದಾಗೆ.
ಏನ್ ಸರ್ ವಾತಾವರಣ ಇಷ್ಟೊಂದು ಚೆನ್ನಾಗಿದೆ, ಸಾಯೋಣ ಅಂತ ಅನ್ಕೊಂಡವನ್ಗೂ ಬದುಕಕ್ಕೆ ಆಸೆ ಹುಟ್ಟಿಸ್ಬಿಡುತ್ತೆ, ಅಷ್ಟೊಂದು ಚೆನ್ನಾಗಿದೆ.